ಹಾಯ್, ಹಲೋ, ನಮಸ್ಕಾರ. Welcome back Seema Rekha Chavan YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ಒಂದು ಈ ವಿಡಿಯೋದಲ್ಲಿ ನಿಮಗೆ ಸಮಾನಾರ್ಥಕ ಪದಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಸಮಾನಾರ್ಥಕ ಪದಗಳು ಎಲ್ಲ ಪರೀಕ್ಷೆಗೆ ತುಂಬ ಉಪಯುಕ್ತಕಾರಿಯಾದಂತಹ ಪದಗಳಾಗಿದೆ ಸ್ನೇಹಿತರೆ. ಎಲ್ಲಿ ಕಮ್ಯುನಿಕೇಷನ್ ಪೇಪರ್ ಇರುತ್ತೋ ಹಾಗೂ ಕಡ್ಡಾಯ ಕನ್ನಡ ಪತ್ರಿಕೆ ಇರುತ್ತೋ ಅಲ್ಲಿ ಸಮಾನಾರ್ಥಕ ಪದಗಳು ತುಂಬ ಉಪಯುಕ್ತವಾಗಿರ್ತವೆ ಸ್ನೇಹಿತರೆ. ಅದಕ್ಕಾಗಿ ಈ ಒಂದು ವಿಡಿಯೋ ನಾನು ನಿಮಗೆ ಮಾಡ್ತಾ ಇದ್ದೀನಿ. ಸಮಾನಾರ್ಥಕ ಪದಗಳು ಮೊದಲನೇದು ಮಾನಿನಿ. ಮಾನಿನಿ ಅಂತಂದರೆ ಹೆಣ್ಣು ಅಥವಾ ಸೀತೆ ಅಂತ ಅರ್ಥ. ಮಾನಿನಿ ಅಂದರೆ ಹೆಣ್ಣು ಅಂತೆ ನೋಡಿ ಸ್ನೇಹಿತರೆ. ನೆಕ್ಸ್ಟು ಪೊಸಗಾರ್. ಪೊಸಗಾರ್ ಅಂತಂದರೆ ಮುಂಗಾರಿನ. ಮಸಕ್. ಮಸಕ್ ಅಂತಂದರೆ ಆವೇಶ ಅಥವಾ ಆರ್ಭಟಗಳು. ಕೃತಾಂತ ಅಂತಂದರೆ ಯಮ ಅಂತ ನೋಡಿ ಸ್ನೇಹಿತರೆ. ಯಮನ ಒಂದು ಸಮಾನಾರ್ಥಕ ಪದ ಕೃತಾಂತ. ಇದನ್ನು ನೋಟ್ ಮಾಡ್ಕೊಳ್ಳಿ, ಅತ್ಯಂತ ಪ್ರಮುಖವಾದಂತಹ ಒಂದು ಸಮಾನಾರ್ಥಕ ಪದವಾಗಿದೆ ಇದು. ಕೃತಾಂತ ಅಂತಂದರೆ ಯಮ. ಆರ್ವಿಸಿ ಅಂತಂದರೆ ವ್ಯಾಪಿಸಿ. ಪೊಡೆವಟ್ಟು ಅಂತಂದರೆ ನಮಸ್ಕರಿಸಿ ನೋಡ್ರಿ ಸ್ನೇಹಿತರೆ. ನೆಕ್ಸ್ಟು ಆನನ. ಆನನ ಅಂತಂದರೆ ಮುಖ ಅಂತ ಅರ್ಥ. ಆನನ ಅಂತಂದರೆ ಮುಖ ಅಂತ ಅರ್ಥ ನೋಡಿ ಸ್ನೇಹಿತರೆ. ಇದೊಂದು ಕೂಡ ಹೊಸ ಒಂದು ಸಮಾನಾರ್ಥಕ ಪದವಾಗಿದೆ. ಇದನ್ನು ನಾವು ಎಲ್ಲಿಗೆ ಕೇಳಿರೋದಿಲ್ಲ, ಇದನ್ನು ಕೂಡ ನೋಟ್ ಮಾಡ್ಕೊಳ್ಳಿ. ಇಭವೈರಿ. ಇಭವೈರಿ ಅಂತಂದರೆ ಸಿಂಹ ಅಂತ ಅರ್ಥ ನೋಡ್ರಿ. ಆನನ ಅಂದ್ರೂ ಕೂಡ ಮುಖ, ವಕ್ತ್ರ ಅಂತಂದರೆ ಮುಖ ಅಂತ ನೋಡ್ರಿ. ವಕ್ತ್ರ ಅಂತಂದ್ರೂ ಕೂಡ ಮುಖ. ಪರಿಭವಿಸು ಅಂತಂದರೆ ತಿರಸ್ಕರಿಸು, ಅವಮಾನಿಸು, ಸೋಲಿಸು ಅಂತ ಅರ್ಥ. ಬಹುರೂಪಿಣಿ ಅಂತಂದರೆ ವಿವಿಧ ರೂಪಗಳನ್ನು ಹೊಂದಿದವಳು ಅಥವಾ ವಿದ್ಯಾದೇವತೆ ಅಂತ ಅರ್ಥ. ಧುರ ಅಂತಂದರೆ ಯುದ್ಧ ನೋಡ್ರಿ. ಧುರ ಇದು ಕೂಡ ಒಂದು ಪ್ರಮುಖವಾದಂತಹ ಸಮಾನಾರ್ಥಕ ಪದವಾಗಿದೆ ಸ್ನೇಹಿತರೆ. ದುರ. ದುರ ಅಂತಂದರೆ ಯುದ್ಧ ಅಂತ ಅರ್ಥ. ದುರಗ ಅಂತಂದರೆ ಕೆಟ್ಟ ಪಾಪ ಅಂತ ನೋಡಿ. ದುರಗ ಅಂತಂದರೆ ಕೆಟ್ಟ ಪಾಪ. ಸಲಿಲ ಅಂತಂದರೆ ನೀರು. ಅಳಿಪು ಅಂತಂದರೆ ಮೋಹಕ್ಕೆ ಸಿಲುಕು. ಅಳಿಪು ಅಂತಂದರೆ ಮೋಹಕ್ಕೆ ಸಿಲುಕು. ಅನುರಕ್ತಿ ಅಂತಂದರೆ ಪ್ರೀತಿ ಅಂತ ಅರ್ಥ ನೋಡಿ ಸ್ನೇಹಿತರೆ. ಇದನ್ನು ಕೂಡ ನೋಟ್ ಮಾಡ್ಕೊಳ್ಳಿ. ಅನುರಕ್ತಿ ಅಂತಂದರೆ ಪ್ರೀತಿ. ಪೆಂಪು ಅಂತಂದರೆ ಹಿರಿಮೆ. ರವ ಅಂತಂದರೆ ಶಬ್ದ. ಅನುಜಾತ ಅಂತಂದರೆ ಒಡ ಹುಟ್ಟಿದವನು ನೋಡ್ರಿ. ಅನುಜಾತ ಅಂತಂದರೆ ಒಡ ಹುಟ್ಟಿದವನು. ಅವನೀತ. ಅವನೀತ ಅಂತಂದರೆ ಸೌಜನ್ಯವಂತ. ಅವನೀತ ಅಂದರೆ ಸೌಜನ್ಯವಂತ ನೋಡ್ರಿ. ನೆಕ್ಸ್ಟ್ ಮುಂದಿನ ಪದ ವಕ್ತ್ರಪದ್ಮ ಮುಖಾಬ್ಜ ನಳಿನಾನನೆ ಅಂತಂದರೆ ಈ ಮೂರೂ ಪದಗಳಿಗೆ ಒಂದೇ ಸಮಾನಾರ್ಥಕ ಪದ ಯಾವುದಂತಂದರೆ ತಾವರಿಯಂತಹ ಮುಖ ನೋಡ್ರಿ. ತಾವರಿಯಂತಹ ಮುಖ.
ನೀಲಿ ರಾಗ ಅಂತಂದರೆ ಸ್ಥಿರವಾದ ಪ್ರೀತಿ. ನೀಲಿ ರಾಗ ಅಂತಂದರೆ ಸ್ಥಿರವಾದ ಪ್ರೀತಿ. ಪರಾಭವ ಅಂತಂದರೆ ಸೋಲು. ಕಡುಪು ಅಂತಂದರೆ ಪರಾಕ್ರಮ. ನೋಡ್ರಿ, ಕಡುಪು ಅಂತಂದರೆ ಪರಾಕ್ರಮ. ತಿರಿ ಅಂತಂದರೆ ಬೇಡು. ತೃಷೆ ಅಂತಂದರೆ ಬಾಯಾರಿಕೆ. ಉದಕ ಅಂತಂದರೆ ನೀರು. ನೋಡಿ, ಇವು ಅತ್ಯಂತ ಪ್ರಮುಖವಾದಂತಹ ಒಂದು ಸಮಾನಾರ್ಥಕ ಪದಗಳಾಗಿವೆ. ಮೂರ್ನಾಲ್ಕು ಪುಸ್ತಕಗಳನ್ನು ನಾನು ಓದ್ಬಿಟ್ಟು ಪ್ರಮುಖವಾದಂತಹ ಸಮಾನಾರ್ಥಕ ಪದಗಳನ್ನು ನೋಟ್ಸ್ ಮಾಡಿದ್ದೀನಿ ಸ್ನೇಹಿತರೆ. ನೋಡಿ, ಇವು ನಿಮಗೆ pdo, va, ನಾಳೆಗೆ ಕಡ್ಡಾಯ ಕನ್ನಡ ಪತ್ರಿಕೆಗೂ ತುಂಬ ಉಪಯುಕ್ತಕಾರಿಯಾಗ್ತವೆ ಸ್ನೇಹಿತರೆ. ತುಂಬ ಉಪಯುಕ್ತಕಾರಿಯಾದಂತಹ ಒಂದು ನಾನು ಸಮಾನಾರ್ಥಕ ಪದಗಳನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಆದಷ್ಟು ಜನರಿಗೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ. Thank you.